ಒಂದು ದಿನ ನನ್ನ ಫೋನ್ನಲ್ಲಿ ಆಕಸ್ಮಿಕವಾಗಿ Cocomax ಅನ್ನು ನೋಡಿದೆ ಮತ್ತು ಅದನ್ನು ಖರೀದಿಸಲು ಮತ್ತು ಬಳಸಲು ನಿರ್ಧರಿಸಿದೆ. ಆ ಸಮಯದಲ್ಲಿ ನನ್ನ ತೆಂಗಿನ ಮರಗಳು ಜೀರುಂಡೆಗಳಿಂದ ತೀವ್ರವಾಗಿ ಹದಗೆಟ್ಟಿತ್ತು. ನಾನು ಕೇಳಿದ ಪ್ರತಿಯೊಬ್ಬರೂ ಇದಕ್ಕೆ ಸರಿಯಾದ ಪರಿಹಾರವಿಲ್ಲ ಎಂದು ಹೇಳಿದರು. ಆದರೆ Cocomax ಅನ್ನು ಬಳಸಿದ ನಂತರ ಮರಗಳು ಹಸಿರಾಗಿ, ಆರೋಗ್ಯಕರವಾಗಿ ಮತ್ತು ಬಲಶಾಲಿಯಾದವು. ಜೀರುಂಡೆಗಳು ಸಂಪೂರ್ಣವಾಗಿ ಕಣ್ಮರೆಯಾದವು. ಮೊದಲು ಬಿಳಿ ನೊಣದ ಸಮಸ್ಯೆಯೂ ಇತ್ತು, ಆದರೆ ಈಗ ಇಲ್ಲ. ನಾನು ಎರಡು ಬಾರಿ Cocomax ಅನ್ನು ಬಳಸಿದ್ದೇನೆ ಮತ್ತು ಎರಡೂ ಬಾರಿ ನಾನು ಅತ್ಯುತ್ತಮ ಫಲಿತಾಂಶಗಳನ್ನು ನೋಡಿದ್ದೇನೆ. ನಮಸ್ಕಾರ, ನಾನು ಇಳಯರಾಜಾ, ದಿಂಡಿಗಲ್ ಜಿಲ್ಲೆಯವನು. ನಾನು ನನ್ನ ಎಂ ಎಸ್ ಸಿ ಮುಗಿಸಿದ್ದೇನೆ ಮತ್ತು ನಾನು ತೆಂಗಿನ ಮರಗಳನ್ನು ಬೆಳೆಸುವ ನನ್ನ ಸ್ವಂತ ಭೂಮಿಯಲ್ಲಿ ಕೃಷಿ ಮಾಡುತ್ತೇನೆ. ಬಿಳಿ ನೊಣಗಳನ್ನು ನಿಯಂತ್ರಿಸಲು ನಾನು ಮೊದಲೇ ಅನೇಕ ರಾಸಾಯನಿಕ ಉತ್ಪನ್ನಗಳನ್ನು ಪ್ರಯತ್ನಿಸಿದ್ದೆ, ಆದರೆ ಯಾವುದೂ ಕೆಲಸ ಮಾಡಲಿಲ್ಲ. ಒಂದು ದಿನ ನನ್ನ ಫೋನ್ ಅನ್ನು ನೋಡುತ್ತಿದ್ದಾಗ ನಾನು A P K S organic ಕಂಪನಿಯಿಂದ Cocomax ಅನ್ನು ನೋಡಿದೆ. ನಾನು ಅದರ ಬಗ್ಗೆ ವಿಚಾರಿಸಿದೆ ಮತ್ತು ಅದನ್ನು ಬಳಸಲು ನಿರ್ಧರಿಸಿದೆ. ಕೇವಲ ಎರಡು ಬಾರಿ ಬಳಸಿದ ನಂತರ ಬಿಳಿ ನೊಣದ ಸಮಸ್ಯೆ ಸಂಪೂರ್ಣವಾಗಿ ಮಾಯವಾಯಿತು ಮತ್ತು ನನ್ನ ಮರಗಳು ಹಸಿರಾಗಿ ಮತ್ತು ಆರೋಗ್ಯಕರವಾಗಿದ್ದವು. ಹಿಂದೆ ನನ್ನ ಕೆಲವು ಮರಗಳು ಹಳದಿ ಬಣ್ಣಕ್ಕೆ ತಿರುಗಿ ದುರ್ಬಲವಾಗಿ ಕಾಣುತ್ತಿದ್ದವು, ಆದರೆ ಈಗ ಅವೆಲ್ಲವೂ ಹಚ್ಚ ಹಸಿರಾಗಿವೆ. ಫಲಿತಾಂಶದಿಂದ ನಾನು ನಿಜವಾಗಿಯೂ ಸಂತೋಷವಾಗಿದ್ದೇನೆ. ಆದ್ದರಿಂದ ನಾನು ನಿಯಮಿತವಾಗಿ Cocomax ಅನ್ನು ಬಳಸುವುದನ್ನು ಮುಂದುವರಿಸಲು ನಿರ್ಧರಿಸಿದ್ದೇನೆ. ಆರಂಭದಲ್ಲಿ ಜೀರುಂಡೆಯ ದಾಳಿ ತೀವ್ರವಾಗಿತ್ತು ಮತ್ತು ಎಲ್ಲರೂ ಅದಕ್ಕೆ ಯಾವುದೇ ಔಷಧಿ ಇಲ್ಲ ಎಂದು ಹೇಳಿದರು. ಆದರೆ Cocomax ಬಳಸಿದ ನಂತರ ಮರಗಳು ಆರೋಗ್ಯಕರ, ಹಸಿರು ಮತ್ತು ಕೀಟಗಳಿಂದ ಮುಕ್ತವಾಗಿವೆ. ಬಿಳಿ ನೊಣದ ಸಮಸ್ಯೆಯೂ ಸಹ ಸಂಪೂರ್ಣವಾಗಿ ಕಣ್ಮರೆಯಾಗಿದೆ. ನಾನು ಅದನ್ನು ಎರಡು ಬಾರಿ ಬಳಸಿದ್ದೇನೆ ಮತ್ತು ಎರಡೂ ಬಾರಿ ಫಲಿತಾಂಶಗಳು ಅತ್ಯುತ್ತಮವಾಗಿವೆ. ಆದ್ದರಿಂದ Cocomax ತೆಂಗಿನ ರೈತರಿಗೆ ಅತ್ಯುತ್ತಮ ಉತ್ಪನ್ನವಾಗಿದೆ ಎಂದು ನಾನು ವಿಶ್ವಾಸದಿಂದ ಹೇಳಬಲ್ಲೆ. ಧನ್ಯವಾದಗಳು.